ಪ್ರಭು, ನಮ್ಮ ವಾನರವೀರ ಹನುಮಂತನಿಗೂ ಸುಬಾಹು ಮಹಾರಾಜನಿಗೂ ಘೋರವಾದ ಯುದ್ಧ ನಡೆಯಿತು. ಬಹಳ ಹೊತ್ತು ಸಮಬಲದಲ್ಲಿ ಇಬ್ಬರೂ ಹೋರಾಡಿದರು. ಕಡೆಗೆ ಮಹಾಬಲನಾದ ಹನುಮಂತನ ಪ್ರಹಾರಕ್ಕೆ ಸುಬಾಹು ಮೂರ್ಛಿತನಾಗಿ ಬಿದ್ದ.
ಅಂದರೆ ಸುಬಾಹು ಮತ್ತೆ ಎಚ್ಚರಗೊಂಡು ಬಂದರೂ ನಮ್ಮ ಹನುಮಂತನನ್ನು ಗೆಲ್ಲಲು ಸಾಧ್ಯವಿಲ್ಲ.
ಹೌದು ಪ್ರಭು, ನಮ್ಮ ಮಾರುತಿಯನ್ನು ಗೆಲ್ಲುವುದು ಅಷ್ಟು ಸುಲಭವಲ್ಲ.
ನಮ್ಮ ಹನುಮಂತ ಹೋದ ಮೇಲೆ ವಿಜಯ ನಿಶ್ಚಿತ ಎಂದು ನೀವೇ ಹೇಳಿದಿರಲ್ಲ ಪ್ರಭು.
ಅಂದರೆ ಯುದ್ಧ ಮುಂದುವರಿಯುವ ಸಾಧ್ಯತೆ ಕಡಿಮೆ ಎಂದಂತಾಯಿತು.
ಬಹುಶಃ ಸುಬಾಹು ಶರಣಾಗತನಾಗಿ ನಮ್ಮ ಯಜ್ಞದ ಕುದುರೆಯನ್ನು ಬಿಡಬಹುದು ಪ್ರಭು.
ಬೇಡ ಮಕ್ಕಳೇ, ಬೇಡ. ದಯವಿಟ್ಟು ಈ ಯುದ್ಧವನ್ನು ಇಲ್ಲಿಗೆ ನಿಲ್ಲಿಸಿಬಿಡಿ.
ಏಕೆ ತಂದೆ? ನಮ್ಮ ಚಿತ್ರಾಂಗನ ಸಾವಿಗೆ ನಾವು ಪ್ರತೀಕಾರವನ್ನು ತೀರಿಸಿಕೊಳ್ಳಬೇಡವೇ?
ಬೇಡ ದಮನ, ಬೇಡ. ನೀನು ಶ್ರೀರಾಮನ ಯಾಗದ ಕುದುರೆಯನ್ನು ಕಟ್ಟಿ ಹಾಕಿ ಮಹಾಪರಾಧ ಮಾಡಿದೆ. ಅದಕ್ಕೆ ತಕ್ಕ ಶಾಸ್ತಿ ಆದಂತಾಯಿತು.
ತಂದೆ, ಏಕೆ ಹೀಗೆ ಮಾತನಾಡುತ್ತಿರುವಿರಿ? ಹನುಮಂತನ ಗದಾಪ್ರಹಾರದಿಂದ ನೀವು ಮೂರ್ಛೆ ಹೋದ ಸೇಡನ್ನು ತೀರಿಸಿಕೊಳ್ಳಬೇಡವೇ? ಅಥವಾ ನೀವೇ ಹೆದರಿದಿರಾ?
ಇಲ್ಲ ಕುಮಾರ, ಇಲ್ಲ. ನಾನು ಭಯದಿಂದ ಈ ಮಾತು ಹೇಳುತ್ತಿಲ್ಲ. ಹನುಮಂತನ ಪ್ರಹಾರದಿಂದ ನನ್ನ ವಿವೇಕ ಜಾಗೃತವಾಯಿತು.
ಏನು ಹೇಳುತ್ತಿರುವಿರಿ ಪ್ರಭು?
ಹೌದು, ಶ್ರೀರಾಮ ಅಂತಿಂಥವನಲ್ಲ. ಸಕಲ ಜಗತ್ತಿಗೂ ಒಡೆಯನಾದ ಮಾನವ ರೂಪದ ಪರಬ್ರಹ್ಮ ಎಂಬ ಅರಿವಾಗಿದೆ.
ತಂದೆ, ನಿಮ್ಮ ಮಾತು ಬಹಳ ವಿಚಿತ್ರವಾಗಿದೆ.
ವಿಚಿತ್ರವಲ್ಲ ದಮನ, ಸಚಿತ್ರ. ನನಗೀಗ ಜ್ಞಾನೋದಯವಾಗಿದೆ. ಹಿಂದೆ ಅಸಿತಾಂಗನ ಶಾಪದಿಂದ ಜ್ಞಾನ ಮರೆಯಾಗಿದೆ.
ಯಾವ ಜ್ಞಾನ? ಅದು ಹೇಗೆ ಮರೆಯಾಯಿತು?
ಹಿಂದೊಮ್ಮೆ ನಾನು ತೀರ್ಥಯಾತ್ರೆ ಮಾಡುತ್ತಾ ಮುನಿಗಳೊಂದಿಗೆ ತತ್ವ ಜಿಜ್ಞಾಸೆ ನಡೆಸುತ್ತಿದ್ದೆ. ಆಗ ಅಸಿತಾಂಗ ಮುನಿ ಅಯೋಧ್ಯಾಪತಿಯಾದ ಶ್ರೀರಾಮನೇ ಪರಬ್ರಹ್ಮ ಎಂದು ಹೇಳಿದರು. ಸ್ಮರಣೆ ಮಾತ್ರದಿಂದಲೇ ಸರ್ವ ಪಾಪಗಳನ್ನು ಪರಿಹರಿಸುವ ಪರಮ ಪುರುಷ ಅವನು. ಅವನನ್ನು ಸೇವಿಸಿದರೆ ಸಂಸಾರ ಬಂಧನದಿಂದ ಮುಕ್ತಿ ಎಂದು ಹೇಳಿದರು. ಅದಕ್ಕೆ ನಾನು ಏನು ಹೇಳಿದೆ ಗೊತ್ತೇ?
ಏನು ಹೇಳಿದ್ದೀರಿ ತಂದೆ?
ಮಾನವನಾದ ರಾಮನು ಪರಬ್ರಹ್ಮನೇ, ಜನನ ಮರಣಗಳಿಗೆ ತುತ್ತಾದ ಅವನೇನು ದೇವನೇ ಎಂದು ಪರಿಹಾಸ ಮಾಡಿದೆ. ಆಗ ಮುನಿಗಳು ಕೋಪಿಸಿಕೊಂಡು ನನ್ನನ್ನು ಶಪಿಸಿದರು.
ಏನೆಂದು ಶಪಿಸಿದರು?
ನೀನು ರಾಮನ ಯಾಗಕ್ಕೆ ಅಡ್ಡಿಯುಂಟು ಮಾಡಿದಾಗ, ರಾಮ ಭಕ್ತ ನಿನ್ನೆದೆಗೆ ಬಲವಾಗಿ ಹೊಡೆದಾಗ ನಿನಗೆ ಜ್ಞಾನೋದಯವಾಗುತ್ತದೆ, ರಾಮ ಯಾರೆಂದು ನಿನಗೆ ತಿಳಿಯುತ್ತದೆ ಎಂದು ಶಪಿಸಿದರು. ಅದರಂತೆ ಹನುಮಂತನ ಪ್ರಹಾರದಿಂದ ನನಗೆ ಜ್ಞಾನೋದಯವಾಯಿತು. ಶ್ರೀರಾಮನ ಮಹಿಮೆ ಏನೆಂದು ಕನಸಿನಲ್ಲಿ ಗೋಚರವಾಯಿತು. ಆದ್ದರಿಂದ ಯುದ್ಧ ಬೇಡ ಮಕ್ಕಳೇ, ಬೇಡ.
ಮಕ್ಕಳೇ, ಯಾಗದ ಕುದುರೆಯನ್ನು ತನ್ನಿ. ಅದರೊಂದಿಗೆ ನನ್ನ ರಾಜ್ಯ ಸಕಲ ಸಂಪತ್ತನ್ನು ಶತ್ರುಘ್ನನ ಮೂಲಕ ರಾಮನಿಗೆ ಸಮರ್ಪಿಸುತ್ತೇನೆ. ಯಜ್ಞಕ್ಕೆ ಹೋಗಿ ರಾಮನ ದರ್ಶನ ಮಾಡಿ ಕೃತಾರ್ಥನಾಗುತ್ತೇನೆ.
ಹಾಗೆ ಆಗಲಿ ತಂದೆ, ನಾವು ನಿಮ್ಮ ಇಷ್ಟಕ್ಕೆ ವಿರುದ್ಧವಾಗಿ ಎಂದೂ ನಡೆದುಕೊಳ್ಳುವುದಿಲ್ಲ. ನಿಮಗೆ ಸಂತೋಷವಾಗುವುದಾದರೆ ನಮ್ಮ ಸರ್ವಸ್ವವನ್ನು ಶ್ರೀರಾಮನಿಗೆ ಅರ್ಪಿಸಿ, ನಮ್ಮ ಅಭ್ಯಂತರವೇನೂ ಇಲ್ಲ.
ತಂದೆ, ನಾವು ನಿಮ್ಮ ಆಜ್ಞಾನುವರ್ತಿಗಳು. ಪ್ರಭುಗಳಾಗಿರುವ ನೀವು ಏನು ಬೇಕಾದರೂ ಮಾಡಬಹುದು. ನಮ್ಮನ್ನು ಬೇಕಾದರೂ ಅರ್ಪಿಸಿ. ಈಗಲೇ ಶತ್ರುಘ್ನನ ಬಳಿಗೆ ಹೋಗಿ ಶರಣಾಗೋಣ.
ಬನ್ನಿ. ರಾಮ ಸಹೋದರ ಶತ್ರುಘ್ನ, ನಮ್ಮ ಅಜ್ಞಾನದಿಂದ ಅನರ್ಥವಾಗಿ ಹೋಯಿತು. ಶ್ರೀರಾಮನ ಮಹಿಮೆಯನ್ನು ಅರಿಯದೆ ನನ್ನ ಪುತ್ರ ದಮನ ನಿಮ್ಮ ಅಶ್ವಮೇಧದ ಕುದುರೆಯನ್ನು ಕಟ್ಟಿ ಹಾಕಿದ. ಗೌರವಪೂರ್ವಕವಾಗಿ ಅದನ್ನು ಒಪ್ಪಿಸದೆ ಯುದ್ಧ ನಿರ್ಧರಿಸಿ ನಾನು ತಪ್ಪು ಮಾಡಿದೆ. ನನ್ನ ಒಬ್ಬ ಪುತ್ರ ಬಲಿಯಾಗಿ ಅದಕ್ಕೆ ತಕ್ಕ ಶಿಕ್ಷೆ ಆದಂತಾಯಿತು. ಈಗ ನಾನು ನನ್ನ ಪರಿವಾರ ಸಮೇತ ಶರಣಾಗುತ್ತಿದ್ದೇನೆ. ನಿಮ್ಮ ಅಶ್ವಮೇಧದ ಕುದುರೆಯನ್ನು ಒಪ್ಪಿಸುತ್ತಿದ್ದೇನೆ.
ಮಹಾರಾಜ ಸುಬಾಹು, ನೀವು ಧರ್ಮಾತ್ಮರು, ನೀತಿವಂತರು ಎಂದು ನಮ್ಮ ಅಮಾತ್ಯರು ಹೇಳಿದರು. ನಿಮ್ಮಿಂದ ಅಚಾತುರ್ಯವಾದರೂ ಅದನ್ನ ತಿದ್ದಿಕೊಂಡಿದ್ದೀರಿ. ರಾಮ ಪ್ರೀತಿಗೆ ಪಾತ್ರರಾಗಿದ್ದೀರಿ. ನನ್ನ ಸೋದರ ಅಯೋಧ್ಯಾಧಿಪತಿ ಶ್ರೀರಾಮನ ಪರವಾಗಿ ನಾನು ನಿಮ್ಮ ಶರಣಾಗತಿಯನ್ನು ಒಪ್ಪಿಕೊಂಡಿದ್ದೇನೆ.
ಧನ್ಯನಾದೆ ಶತ್ರುಘ್ನ, ಧನ್ಯನಾದೆ. ಪರಮ ಪುರುಷನಾದ ಶ್ರೀರಾಮನ ಮಹಿಮೆಯನ್ನು ತಡವಾಗಿ ಆದರೂ ಅರ್ಥ ಮಾಡಿಕೊಂಡು ನಾನು ಧನ್ಯನಾದೆ. ಉದ್ಧಟತನ ತೋರಿದ ನನ್ನ ಪುತ್ರ ದಮನನನ್ನು ಮನ್ನಿಸಿಬಿಡು.
ಆಗಲಿ, ನಾನು ನಿನ್ನ ಪುತ್ರನನ್ನು ಕ್ಷಮಿಸಿದ್ದೇನೆ.
ನನ್ನ ರಾಜ್ಯ, ಚತುರಂಗ ಬಲ, ಭಂಡಾರ, ನನ್ನ ಮಕ್ಕಳು, ಪರಿವಾರ ಎಲ್ಲವೂ ನಿನ್ನದೇ. ನಾವೆಲ್ಲ ರಾಮಸೇನೆ.
ನೀನು ಪುಣ್ಯಶಾಲಿ ಸುಬಾಹು ಮಹಾರಾಜ.
ನಿನಗಿಂತ ನಾನು ಪುಣ್ಯಶಾಲಿಯೇ ಮಾರುತಿ. ರಾಮಪಾದ ತಲ್ಲಿನನಾದ ಮಹಾಭಕ್ತ ನೀನು. ನಿನ್ನ ಕೃಪೆಯಿಂದ ನನಗೆ ಶ್ರೀರಾಮನ ದರ್ಶನವಾದರೆ
ಖಂಡಿತ ನೆರವೇರುತ್ತದೆ ಮಹಾರಾಜ.
ರಾಮ ದರ್ಶನಕ್ಕಾಗಿ ನನ್ನ ಜೀವ ಕಾತರಿಸುತ್ತಿದೆ. ಎಂದಿಗೆ ನೋಡುತ್ತೇನೋ ಎಂದು ಮನಸ್ಸು ಆತುರ ಪಡುತ್ತಿದೆ. ತನ್ನ ಪಾದ ಸ್ಪರ್ಶದಿಂದ ಅಹಲ್ಯೆಗೆ ಶಾಪ ವಿಮೋಚನೆ ನೀಡಿದ ಆ ಪುಣ್ಯಾತ್ಮನ ಪಾದ ಸ್ಪರ್ಶದಿಂದ ಧನ್ಯನಾಗುವ ಕ್ಷಣ ಎಂದು ಬರುವುದು. ಆ ಪುಣ್ಯ ಮೂರ್ತಿಯನ್ನು ನಿತ್ಯ ಕಾಣುತ್ತಿರುವ ಆ ಅಯೋಧ್ಯೆಯ ಪ್ರಜೆಗಳ ಪುಣ್ಯವೇ ಪುಣ್ಯ.